ಹರೆಯದ ಹೆಣ್ಣು ನಾನು, ಆದರೂ ನನ್ನ ಮನೆಗೆ ಮಗುವೇ ನಾನು. ಕೇಳಿ ನನ್ನ ಕತೆ ನಾನು ಸೌಜನ್ಯ. ಬದುಕಿನಲ್ಲಿ ಸಾವಿರ ಗುರಿಗಳಿದ್ದವು. ಅಪ್ಪ ಅಮ್ಮನ ಮನೆಗೆ ಭರವಸೆಯ ಕನಸಾಗಿದ್ದೆ ನಾ. ಆದರೆ ಆ ದಿನ ಬರಸಿಡಿಲು ಬಂತು ಗೊತ್ತಿಲ್ಲ. ಅದೊಂದು ಸಾಮಾನ್ಯ ದಿನ. ಕಾಲೇಜಿಗೆ ಹೋದೆನಾ, ಮುಗಿಸಿ ಬರುವ ದಾರಿಯಲ್ಲಿ ಇದ್ದೆನಾ. ಕನಸಿನಲ್ಲಿ ಕಂಡಿರಲಿಲ್ಲ ಅದೇ ನನ್ನ ಕೊನೆಯ ದಿನವೆಂದು. ಸಾಗುತ್ತಿರಲಿ ಮನೆಯ ಕಡೆಗೆ ಎದುರಾಯಿತು ದುಷ್ಟರ ಪಡೆ. ಕೇಳಿಕೊಂಡರೂ ಬಿಡಲಿಲ್ಲ, ಬಡಿದಾಡುವ ಶಕ್ತಿ ನನಗೆ ಇರಲಿಲ್ಲ. ಹುರಿದು ಮುಕ್ಕಿದರು ಎನ್ನನು, ನನ್ನೆದೆ ಬಟ್ಟೆಯಲ್ಲಿ ಮುಚ್ಚಿದರು ನನ್ನ ಬಾಯನ್ನು. ಆ ಸಮಯದ ನನ್ನ ಅಸಹಾಯಕತೆ ಯಾವ ಹೆಣ್ಣಿಗೂ ಬಾರದಿರಲಿ. ಕಣ್ಣೀರು ಹೊರತುಪಡಿಸಿ ಆ ಕ್ಷಣ ಏನೂ ಉಳಿದಿರಲಿಲ್ಲ ನನ್ನ ಬಳಿ. ಬೆತ್ತಲೆ ಕುಳಿತಿಸಿದರು ನನ್ನ ದೇಹವ, ತಣಿಸಿಕೊಂಡರು ತಮ್ಮ ದಾಹವ. ನನ್ನ ದೇಹದ ಭಾಗಗಳು ಕಂಡಾಗ ತಮಗೆ ಎದೆಹಾಲು ಕುಡಿಸಿದ ತಾಯಿಯ ದೇಹ ನೆನಪಾಗಲಿಲ್ಲವೇ? ಅವರಿಗೊಂದು ಹೆಣ್ಣು ಮಗು ಹುಟ್ಟಿದರೆ ಅವಳೂ ನನ್ನಂತೆ ಇರಬಹುದೆಂದು ಭಾವಿಸಲಿಲ್ಲ ಏಕೆ? ನನ್ನ ನೆಲಕ್ಕುರುಳಿಸಿ ಇಂಚಿಂಚೂ ಅನುಭವಿಸಿದರು. ಆ ಕ್ಷಣ ಭೂತಾಯಿಯ ಮಡಿಲೇ ನರಕ ಎನ್ನುವಂತೆ ಮಾಡಿದರು. ಅವರೆಲ್ಲರೂ ತಮ್ಮ ತಾಯಿಯ ದೇಹದಿಂದ ಹೊರಬಂದ ಆ ಭಾಗವೇ ನನ್ನದಾಗಿತ್ತು. ಕಾಮದ ಅಮಲಿನಲ್ಲಿ ಮರೆತರು. ಮರೆತು ನನ್ನ ಗರ್ಭ ಮುಟ್ಟುವವರೆಗೂ ಮಣ್ಣು ತುಂಬಿದರು. ಕ್ರೂರತನದ ಪರಮಾವಧಿ ಮೀರಿ ಹೋದರು. ನನಗೂ ಭವಿಷ್ಯದ ಕನಸಿತ್ತು. ಮುಂದೆ ಮದುವೆಯಾಗಿ ಗಂಡನ ಮನೆಯಲ್ಲಿ ಜೀವಿಸುವ ಆಸೆಯಿತ್ತು. ಮುಂದೊಂದು ದಿನ ಮಗುವಿನ ನಿರೀಕ್ಷೆಯಿತ್ತು. ಇನ್ನೆಲ್ಲಿ ಮಗುವಿನ ನಿರೀಕ್ಷೆ? ಕೂಸು ಹುಟ್ಟುವ ಹಾದಿಯಲ್ಲಿ ಮಣ್ಣು ಸುರಿದರು. ನೀವುಗಳೂ ಮಣ್ಣಾಗಲಿಲ್ಲ ಏಕೆ? ಏಕೆ ಮಂಜುನಾಥ ಕಣ್ಣು ಮುಚ್ಚಿ ಕುಳಿತ? ನರಕ ನೋಡಿದ ನನಗೆ ಬದುಕುವ ಆಸೆಯೂ ಉಳಿದಿಲ್ಲ. ಅವರು ನನ್ನ ಬದುಕಿಸಲೂ ಇಲ್ಲ. ವರುಷ ಕಳೆದವು. ನನ್ನ ಹೆತ್ತವರ ನೋವು ಕಣ್ಣೀರಿಗೆ ಮಾತ್ರ ಸೀಮಿತವಾಗಿತ್ತು. ನ್ಯಾಯ ದೊರೆಯಲಿಲ್ಲ. ದುರುಳರ ಅಟ್ಟಹಾಸ ಕೊನೆ ಆಗಲಿಲ್ಲ. ಮೇಲೆಲ್ಲೋ ನಿಂತು ನಕ್ಷತ್ರವಾಗಿ ನೋಡುತ್ತಿಹೆನು ನಾನು. ನನಗಾಗಿ ನ್ಯಾಯ ಕೇಳುವ ಜನರು ಹೆಚ್ಚುತ್ತಲೇ ಇಹರು. ಆದರೂ ಮಂಜುನಾಥನ ಮೇಲೆ ನಂಬಿಕೆ ಕಳೆದುಕೊಂಡಿಲ್ಲ. ಭಗವಂತನ ಮೇಲೆ ಕೋಪವಿಲ್ಲ ನನಗೆ. ಕ್ರೂರಿಗಳ ಅಂತ್ಯಕ್ಕಾಗಿ ಹುಟ್ಟಿದವಳಿರಬೇಕು ನಾನು. ನಾ ಹುಟ್ಟಿದ ಕೆಲಸ ಮುಗಿಯಿತೆಂದು ಹೊರಟು ಬಂದೆನು. ನಂತರ ಆಗಬೇಕಿದ್ದ ಕಾರ್ಯ ಆಗಲಿಲ್ಲವೆಂದು ಕೊರಗುತಿಹೆನು. ಸಮಯದ ಮುಂದೆ ಗೆದ್ದವರಿಲ್ಲ. ಆ ದುರುಳರ ಕೊನೆಗಾಲ ಇನ್ನೂ ಬಂದಿಲ್ಲ. ಕಾಯುವೆನು ನಾನು. ಇದು ನನ್ನ ಕತೆಯಲ್ಲ. ನನ್ನ ಪಕ್ಕವೇ ನಕ್ಷತ್ರವಾಗಿ ಕಾಯುತಿಹ ನೂರಾರು ಹೆಣ್ಣು ಮಕ್ಕಳ ಕತೆಯಾಗಿದೆ. ಅವರು ನನ್ನಂತೆ ನ್ಯಾಯಕ್ಕಾಗಿ ಕಾಯುತಿಹರು. ಸಿಗಬೇಕು ನ್ಯಾಯ ಸಿಗುವುದೆಂತೋ, ನ್ಯಾಯ ಸಿಕ್ಕ ಸಮಾಧಾನದಲ್ಲಿ ನಾವು ಮಿನುಗುವುದೆಂತೋ. ನನ್ನ ನಾಡಿನಲ್ಲಿ ಹೆಣ್ಣು ತಾಯಿಯಂತೆ, ಗಂಡು ರಾಜನಂತೆ. ಆ ದಿನ ಅವರಿಗೆ ನನ್ನಲ್ಲಿ ತಮ್ಮ ತಾಯಿ ಕಾಣಲಿಲ್ಲ. ನನಗೆ ಅವರು ರಕ್ಷಣೆ ಮಾಡುವ ರಾಜನಂತೆಯೂ ಕಾಣಲಿಲ್ಲ. ಹೇಳಲು ನನ್ನ ಬಳಿ ಮತ್ತೇನೂ ಉಳಿದಿಲ್ಲ. ಓ ರಾಜರೇ, ನಿಮ್ಮದೇ ಹೆಣ್ಣುಮಕ್ಕಳ ಮಾನಭಂಗ ಮಾಡಿ ನನ್ನಲ್ಲಿಗೆ ಕಳಿಸಿ ಇಲ್ಲಿಯ ಸಂಖ್ಯೆ ಹೆಚ್ಚಿಸಬೇಡಿ. ನಿಮ್ಮ ಮಗಳನ್ನು ದೀಪದಂತೆ ಇಡಿ. ನಾನು ನಿಮ್ಮ ಸೌಜನ್ಯ, ನನಗೆ ನ್ಯಾಯ ದೊರಕಿಸಿ.